Very good morning. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆದಂಥ S S L C ಪರೀಕ್ಷೆ ಮೂರು, ಎಕ್ಸಾಮ್ ತ್ರೀ, ಹೌದಾ? ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಕ್ವಶನ್ ಪೇಪರ್ನ ಕೀ ಆನ್ಸರ್ಸ್ಗಳನ್ನು ಡಿಸ್ಕಸ್ ಮಾಡ್ತಾ ಇದ್ವಿ. ಪಾರ್ಟ್ ಒನ್ ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀನಿ, ಇದು ಪಾರ್ಟ್ ಟು. ಪಾರ್ಟ್ ಟೂನಲ್ಲಿ ಕ್ವಶನ್ ಮೇನ್ ನಂಬರ್ ಫೈವಿಂದ ಡಿಸ್ಕಸ್ ಮಾಡಬೇಕು. Answer the following questions in five or six sentences. ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ, ಹೌದಾ? ಹಾಗಾದ್ರೆ ಮೂರಂಕದ ಎರಡು ಪ್ರಶ್ನೆಗಳಿರ್ತಾವೆ, ಒಟ್ಟು ಆರು ಅಂಕ. ಹಂಗಾರೆ ಸ್ಟಾರ್ಟ್ ಮಾಡೋಣ. ಇಪ್ಪತ್ತೈದನೇ ಪ್ರಶ್ನೆ. Baleshwar was a kind enough to save a Roma, justify. ಹೌದಾ? ಬಾಲೇಶ್ವರ್ ಅವರು ವಿಧೇಯತೆ ರೋಮಾ ಅವ್ರನ್ನ ಉಳಿಸ್ಲಿಕ್ಕೆ ಕಾರಣ ಆಯಿತು, ಅದನ್ನು ಜಸ್ಟಿಫೈ ಮಾಡಿರಿ ಅಂತ ಹೇಳಿದ್ದಾರೆ. ಹಂಗಾರೆ Roma fell down from the moving train. Roma ಏನಾದ್ರಪ್ಪ ಅಂದರೆ ಚಲಿಸುತ್ತಿರುವಂಥ ಟ್ರೈನಿಂದ ಕೆಳಗೆ ಬಿದ್ದರು. Got injured and become unconscious. ಹೌದಾ? ತಮ್ಮ ಪ್ರಜ್ಞೆಯನ್ನು ಕಳ್ಕೊಂಡ್ರು, ಆಮೇಲೆ ಗಾಯಗಳಾಗಿದ್ದು. Baleshwar got down from the train. ಹೌದಾ? ಬಾಲೇಶ್ವರ್ ಅವರು ಚಲಿಸುತ್ತಿರುವಂಥ ಟ್ರೈನಿಂದ ಕೆಳಗೆ ಇಳಿದ್ರು. ಆ್ಯಸ್ ನೋ ಒನ್ ವಾಲಂಟಿಯರ್ಡ್. ಆದರೆ ಅವರಿಗೆ ಅವರ ಸಹಾಯಕ್ಕೆ ಯಾರೊಬ್ಬರು ಬರಲಿಲ್ಲ. Lifted her and requested to motorist who drove by. ಹೌದಾ? ಅವರ ರೋಮಾ ಅವ್ರನ್ನ ಎತ್ಕೊಂಡ್ರು ಮತ್ತು ಚಲಿಸುತ್ತಿರುವಂತಹ ವಾಹನಗಳು ಮೋಟಾರಿಸ್ಟ್ಗೆ ಕೈ ಮಾಡಿದ್ರು, ಹೌದಾ? Lastly tempo truck driver helped. ಕೊನೆಯದಾಗಿ ಟೆಂಪೋ ಟ್ರಕ್ ಡ್ರೈವರ್ ಒಬ್ಬನು ಇವ್ರ ಸಹಾಯಕ್ಕೆ ಬಂದ. First they went to small hospital. ಮೊದಲು ಅವ್ರು ಏನಪ್ಪ ಅಂದರೆ ಚಿಕ್ಕದಾದ ಒಂದು ಆಸ್ಪತ್ರೆಗೆ ತೆರಳಿದ್ರು. Lack of personnel and equipment. ಹೌದಾ? ಆ ಆಸ್ಪತ್ರೆಯಲ್ಲಿ ಏನು ಉಪಕರಣಗಳ ಮತ್ತು ಏನು ಚಿಕಿತ್ಸೆಯ ಕೊರತೆ ಇತ್ತು. ಟುಕ್ ಫಸ್ಟ್ ಏಡ್. ಅಲ್ಲಿ ಏನಪ್ಪ ಅಂದರೆ ಪ್ರಥಮ ಚಿಕಿತ್ಸೆಯನ್ನು ಪಡ್ಕೊಂಡ್ರು. Move to multi speciality hospital. ಆಮೇಲೆ ಏನಪ್ಪ ಅಂದರೆ ಬಹು ಚಿಕಿತ್ಸಾ ಉಪಕ್ರಮಗಳನ್ನು ಹೊಂದಿದಂಥ ಮತ್ತೊಂದು ಆಸ್ಪತ್ರೆಗೆ ಹೋದರು. Admitted to I C U. ಹೌದಾ? ಇಂಟಿಗ್ರೇಟೆಡ್ ಕೇರ್ ಯೂನಿಟಲ್ಲಿ ಅವರನ್ನು, ಅಂದರೆ ಏನು, ತೀವ್ರ ಚಿಕಿತ್ಸಾ ಘಟಕದಲ್ಲಿ ಅವರನ್ನು ಇರಿಸಿದ್ರು. ಆಮೇಲೆ ಗಿವನ್ ಟ್ರೀಟ್ಮೆಂಟ್, ಚಿಕಿತ್ಸೆಯನ್ನು ಕೊಡಿಸಿದ್ರು. ಆಮೇಲೆ ಅವರು ರಿಕವರ್ ಆದರು, ಹೌದಾ? ಅವರೇನಾದರೂ ರಿಕವರ್ ಆದರು ಅಂದರೆ ಏನು, ತಮ್ಮ ಯಥಾಸ್ಥಿತಿಗೆ ಮರಳಲಿಕ್ಕೆ ಪ್ರಾರಂಭಿಸಿದ್ರು. ಇನ್ನು question number twenty six. How does the poet say that the land has more patience in the poem I Am the Land? ಹೌದಾ? ಕವಿ ಯಾವ ರೀತಿಯಾಗಿ ವರ್ಣಿಸಿದಾರ ಏನಪ್ಪ ಅಂದರೆ ಭೂಮಿ ತಾಯಿಗೆ ತುಂಬ ತಾಳ್ಮೆ ಇದೆ ಅಂತ ಕವಿತೆಯಲ್ಲಿ, ಯಾವ ಕವಿತೆಯಲ್ಲಿ? I am the land, ನಾನು ಭೂಮಿ ಅನ್ನುವಂಥ ಕವಿತೆಯಲ್ಲಿ. The land is the speaker. ಇಲ್ಲಿ ಏನಪ್ಪ ಅಂದರೆ ಈ ಮಾತುಗಳನ್ನು ಹೇಳುತ್ತಿರೋರು ಯಾರಪ್ಪ ಅಂದರೆ ಭೂಮಿ. The land shows a lot of patience. ಭೂಮಿ ಬಹಳ ತಾಳ್ಮೆಯನ್ನು ತೋರಿಸ್ತದೆ. ಮ್ಯಾನ್ಸ್ ವೇರಿಯಸ್ ಆ್ಯಕ್ಟಿವಿಟೀಸ್, ಯಾವುದಕ್ಕಪ್ಪ ಅಂದರೆ ಮನುಷ್ಯ ಮಾಡುವಂಥ ಹೇಯ ಕೃತ್ಯಗಳಿಗೆಲ್ಲನೂ ಭೂಮಿ ತಾಳ್ಮೆಯನ್ನು ತೋರಿಸ್ತದೆ, ಹೌದಾ? ಆ ಭೂಮಿಯನ್ನು ಕೊಳ್ತಾನ ಮನುಷ್ಯ, ಮಾರ್ತಾನ. Buying and selling, say the owns of land. ಹೌದಾ? ಅದರ ಮಾಲೀಕ ನಾನಂತ ಹೇಳ್ತಾನ. ಹಿ ಡಿಗ್ಸ್, ಅದನ್ನು ಭೂಮಿಯನ್ನು ಕೆದರ್ತಾನ. ಗ್ರೋಸ್ ಟ್ರೀ, ಗಿಡಗಳನ್ನು ಬೆಳೆಸ್ತಾನ, ಗಾರ್ಡನನ್ನು ಬೆಳೆಸ್ತಾನ. He even fights for land. ಕೆಲವು ಸಲ ಭೂಮಿಗಾಗಿ ಮನುಷ್ಯ ಜಗಳಾಡ್ತಾನ. ಯೂಸಸ್ ಎಕ್ಸ್ಪ್ಲೋಸಿವ್ಸ್, ಏನು ಸ್ಫೋಟಕಗಳನ್ನು ಭೂಮಿಯ ಮೇಲೆ ಸಿಡಿಸ್ತಾನ. ಪುಟ್ ಫ್ಯಾನ್ಸಸ್, ಆಮೇಲೆ ಏನಪ್ಪ ಅಂದರೆ ಸುತ್ತಮುತ್ತಲು ಗೋಡೆಗಳನ್ನು, ಫೆನ್ಸಸ್ ಅಂದ್ರೇನು, ಕವಚವನ್ನು ಅಥವಾ ಗೋಡೆಯನ್ನು ಕಂಪೌಂಡ್ ಥರ ಹಾಕ್ತಾನ. ಆಮೇಲೆ chain link necklace chokes her, ಹೌದಾ? ಆಮೇಲೆ ಈ ರೀತಿ ಕಂಪೌಂಡ್ ಹಾಕಿದ್ದು ಏನು ಭೂಮಿ ತಾಯಿಗೆ ಏನಪ್ಪ ಅಂದರೆ ಸ್ವಲ್ಪ ತ್ರಾಸನ್ನು ಉಂಟು ಮಾಡ್ತದೆ. ನೆಕ್ಲೆಸ್ ಥರ ಕಾಣಿಸಿದ್ರು ಅದ್ರ ತ್ರಾಸನ್ನು ಉಂಟು ಮಾಡ್ತದೆ. Finally she asserted that you cannot put a fence around the planet earth. ಭೂಮಿ ತಾಯಿ ಮನುಷ್ಯನಿಗೆ ಏನು ಹೇಳ್ತಾಳಪ್ಪ ಅಂದರೆ, ನನಗೆ ಎಲ್ಲೂ ಬಂಧಿಸಬೇಡ, ನನಗೆ ಎಲ್ಲೂ ಬೌಂಡ್ರಿಗಳನ್ನು ಹಾಕಬೇಡ, ಕಟ್ಟಡಗಳನ್ನು, ಕಂಪೌಂಡ್ಗಳನ್ನು, ಫೆನ್ಸನ್ನು ಹಾಕಬೇಡ ಅಂತ ತಾಯಿ, ಭೂಮಿ ತಾಯಿ ಮನುಷ್ಯನಲ್ಲಿ ಕೇಳ್ಕೊಳ್ತಾಳೆ. Next question main number six. Question main number six. Read the following extracts and answer the following questions for the follow. ಏನಪ್ಪ ಅಂದರೆ ಯಾರು ಯಾರಿಗೆ ಹೇಳಿದರು, ಹೌದಾ? ಏನಪ್ಪ ಅಂದ್ರೆ ಒಟ್ಟು ಮೂರು ಪ್ರಶ್ನೆಗಳಿರ್ತಾವೆ, ಸಾರಿ ನಾಲ್ಕು ಪ್ರಶ್ನೆಗಳಿರ್ತಾವೆ, ಮೂರು ಅಂಕದ್ದು, ಟೋಟಲ್ ಹನ್ನೆರಡು ಮಾರ್ಕ್ಸು. ಹಂಗಾರೆ ಇಪ್ಪತ್ತೇಳನೇ ಪ್ರಶ್ನೆ ನೋಡೋಣ. I knew they were good people but I did not sell the trees in the orchard. ಹೌದಾ? ಏನಪ್ಪ ಅಂದರೆ ಭೂಮಿಯನ್ನು ಮಾರುವಂತಹ ವ್ಯಕ್ತಿ ಏನೋ ಅಮೇರಿಕಾದ ಜನರು ನನಗೆ ಗುರುತಿದ್ದಾರೆ, ಆದರೆ ನಾನೇನು ಭೂಮಿಯನ್ನು ಮಾರ್ತಾ ಇದ್ದೀನಲ್ಲ, ಆ ಭೂಮಿಯಲ್ಲಿರುವಂತಹ ಮರಗಳನ್ನು ನಾನು ನಿಮಗೆ ಮಾರ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾನೆ. Who is the I here? ಹೌದಾ? ಇಲ್ಲಿ ಐ ಅನ್ನೋರು ಯಾರಪ್ಪ ಅಂದರೆ ಡಾನ್ ಆ್ಯನ್ಸ್ಲೆಮೋ. ಹೌದಾ? ಡಾನ್ ಆ್ಯನ್ಸ್ಲೆಮೋ. ಇನ್ನು who are the good people? ಯಾರು ಒಳ್ಳೆಯ ವ್ಯಕ್ತಿಗಳು? ಅಮೇರಿಕನ್ಸ್. ಯಾರು ಒಳ್ಳೆಯ ವ್ಯಕ್ತಿಗಳು? Americans. Why didn't he sell the trees? ಹೌದಾ? ಯಾಕೆ ಅವನು ಮರಗಳನ್ನು ಮಾರೋದಿಲ್ಲ ಅಂತ ಹೇಳ್ತಾನೆ? Because the tree belong to the children of Rio en Medio. ಹೌದಾ? ಆ ಗಿಡಗಳು ಯಾರಿಗೆ ಸೇರ್ತಾವಪ್ಪ ಅಂದರೆ ರಿಯೋ ಎನ್ ಮೇಡಿಯೋನ ಮಕ್ಕಳಿಗೆ ಸೇರ್ತಾವ, ಅದಕ್ಕೆ ಅವುಗಳನ್ನು ಮಾರೋದಿಲ್ಲ ಅಂತ ಡಾನ್ ಅನ್ಸ್ಲೆಮೋ ಹೇಳ್ತಾನೆ. ಇನ್ನು question number question number twenty eight. It's the chance of a lifetime. ಹೌದಾ? ಇದು ಜೀವಿತಾವಧಿಯ ಒಂದು ಏನಪ್ಪ ಅಂದ್ರೆ ಜೀವಿತಾವಧಿಯ ಚಾನ್ಸ್, ಅವಕಾಶ ಅಂತ ಹೇಳ್ತಾರೆ. It is the chance of a lifetime, ಜೀವಿತಾವಧಿಯಲ್ಲಿ ಸಿಗುವಂಥ ಒಂದು ಅವಕಾಶ. Who made this statement? ಹೌದಾ? Ananta made this statement. ಈ ಈ ವಾಕ್ಯವನ್ನು ಯಾರು ಹೇಳಿದ್ರು? ಈ ವಾಕ್ಯವನ್ನು ಅನಂತ ಅವ್ರು ಹೇಳ್ತಾರೆ. What was the chance of a lifetime? ಏನಪ್ಪ ಅಂದರೆ ಜೀವನದಲ್ಲಿ ಸಿಗುವಂಥ ಅವಕಾಶ ಏನು? ಹೌದಾ? Going to Pandit Ravishankar's concert. Pandit Ravishankar ಅವರ ಏನಪ್ಪ ಅಂದರೆ ವಾದ್ಯವಾದನದ ಏನು ಸಮಾರೋ ಸಮಾರಂಭ ಇರ್ತದಲ್ಲ, ಅದನ್ನು ಏನು ನೋಡೋದು ಏನು ಈ ಜೀವನದಲ್ಲಿ ಸಿಗುವಂಥ ಒಂದು ಅವಕಾಶ. Why did he say so? ಹೌದಾ? ಈ ರೀತಿಯಾಗಿ ಅವ್ರು ಯಾಕೆ ಹೇಳ್ತಾರೆ? Because he was sick and what bedridden. ಯಾಕಂದರೆ ಅನಂತ ಏನಪ್ಪ ಅಂದರೆ ಆರಾಮಿಲ್ಲದೆ ಹಾಸಿಗೆ ಹಿಡಿದಿರ್ತಾನೆ, ಅದಕ್ಕೆ. Question number twenty nine. I prefer your company to theirs. I prefer your company to theirs. ನಾನು ನಿನ್ನ ಸಹವಾಸವನ್ನು ಅವ್ರ ಜೊತೆಗೆ ಮಾಡಿಕೊಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. Who does I refer to? ಹೌದಾ? ಇಲ್ಲಿ ಐ ಅಂದರೆ ಯಾರು? ಪೆಪೆ. ಹೌದಾ? ಆಮೇಲೆ ಏನಪ್ಪ ಅಂದ್ರೆ second one, whose company does the speaker refer to? When Columbus asked him why he wasn't, sorry, Columbus company. ಹೌದಾ? Whose company does the speaker refer to? ಯಾರ ಕಂಪನಿಯನ್ನು ಸ್ಪೀಕರ್ ಇಲ್ಲಿ ರೆಫರ್ ಮಾಡಿದಾರ? ಯಾರ್ದಪ್ಪ ಅಂದರೆ ಕೊಲಂಬಸ್ ಕಂಪ್ನಿಯನ್ನು, ಅಂದರೆ ಕೊಲಂಬಸ್ನ ಸಹ ಏನು ಪಥ್ಯವನ್ನು. When did the speaker say? ಯಾವಾಗ ಹೇಳ್ತಾರೆ ಇದನ್ನು ಸ್ಪೀಕರ್ ಅವರು? When Columbus asked him why he wasn't down below. ಹೌದಾ? ಯಾಕೆ ಕೆಳಗೆ ಬರಲಿಲ್ಲ ಅಂತಂದಾಗ. Question number thirty. Why you can cross out my name from the telephone book? You can cross out my name from the telephone book. ಹೌದಾ? ನೀನು ನನ್ನ ಹೆಸರನ್ನು ಯಾಕೆ ಅಳಸಾಕಿಲ್ಲ ಟೆಲಿಫೋನ್ ಬುಕ್ನಿಂದ? Who is the speaker? The poet Norman Nicholson is the speaker. ಇಲ್ಲಿ ಯಾರು ಈ ಮಾತುಗಳನ್ನ ಆಡ್ತಾ ಇದ್ದಾರೆ? ಕವಿ ನಾರ್ಮನ್ ನಿಕೋಲ್ಸನ್ ಅವರು ಮಾತಾಡ್ತಾ ಇದ್ದಾರೆ. Why did the speaker say? ಯಾರಿ ಯಾಕೆ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ? Because he is going to space and there would be no communication. ಅವರು ಬಾಹ್ಯಾಕಾಶಕ್ಕೆ ಹೊರಟಿದ್ದಾರೆ, ಅಲ್ಲಿ ಯಾವುದೇ ರೀತಿಯ ಸಮೂಹ ಮಾಧ್ಯಮಗಳು ಇರೋದಿಲ್ಲ. ಇನ್ನು when did the speaker say? ಯಾವಾಗ ಹೇಳ್ತಾರೆ ಇದನ್ನು? When he was ready to go space. ಯಾವಾಗ ಅವರು ಬಾಹ್ಯಾಕಾಶಕ್ಕೆ ತೆರಳಲಿಕ್ಕೆ ತಯಾರಾಗ್ತಿರ್ತಾರಲ್ಲ ಆ ವೇಳೆಯಲ್ಲಿ. ಇನ್ನು question main number seven. Given below profile, write a paragraph using a clues given below. ಏನಪ್ಪ ಅಂದರೆ ಒಬ್ಬರು ಪ್ರೊಫೈಲನ್ನು ಕೊಟ್ಟಿದ್ದಾರೆ, ಅದನ್ನು ಬಳಸ್ಕೊಂಡು ನಾವು ಸೆಂಟೆನ್ಸ್ ಮಾಡಿ ಪ್ಯಾರಾಗ್ರಾಫ್ ಫಾರ್ಮಲ್ಲಿ ಬರೀಬೇಕು. Mister Ramesh, place and date of birth Hassan, fourteenth, ಹೌದಾ, October nineteen ninety, qualification M A B Ed, profession lecturer in history, family wife, son and daughter, hobbies reading and novels, reasons for helps the needy, popularity, what reasons for popularity helps the needy people. ಹಾಗಾದರೆ ಇದು ಲ್ಯಾಂಗ್ವೇಜ್ ಅಕ್ಯುರಸಿಯನ್ನು ಟೆಸ್ಟ್ ಮಾಡ್ತದೆ. ಓಕೆ, ಏನು ಮಾಡಬೇಕಪ್ಪ ಅಂದರೆ there was a Mister Ramesh, he took what birth at the place of Hassan on fourteenth October nineteen ninety. He secured his qualification as a M A B Ed. Uh, he got Profession or he doing a job as a lecturer in history. Uh, in his family, his wife, his son and his daughter were uh, uh, living together. His hobbies are reading novels. Okay, then he is very popular because of he helps needy people. ಈ ರೀತಿಯಾಗಿ ಒಂದು ಪ್ಯಾರಾಗ್ರಾಫ್ ಮಾಡಿ ಬರೆದ್ರೆ ಏನು ಲಿಂಕರ್ಸನ್ನು ಬಳಸಿ ನಿಮಗೆ ಫುಲ್ ಅಂಕ ಸಿಗುತ್ತೆ. Question main number eight, develop the story using a clues. Okay, in a village two women started quarrelling. ಒಂದು ಊರಿತ್ತು, ಅಲ್ಲಿ ಎರಡು ಜನ ಹೆಣ್ಮಕ್ಳು ಜಗಾಡ್ಲಿಕ್ಕೆ ಪ್ರಾರಂಭಿಸಿದ್ರು. Claiming the child of their own. ಎರಡೂ ಜನ ಏನಪ್ಪ ಅಂದರೆ ಇದು ನನ್ನ ಮಗು, ಇದು ನನ್ನ ಮಗು ಅಂತ ಕ್ಲೇಮ್ ಮಾಡ್ತಾಯಿದ್ರು. No one is ready to listen to the words of neighbours. ಹೌದಾ, ನಮ್ಮ ಏನು ಮನೆಯ ಹತ್ತಿರದವ್ರು ಇರುವಂಥದ್ದು ಏನು ಹೇಳ್ತಾ ಇದ್ರಲ್ಲ ಅದನ್ನು ಯಾರೂ ಕೇಳ್ತಾ ಇರಲಿಲ್ಲ. ಹೌದಾ, ಅಕ್ಕಪಕ್ಕದವರು. Went to the wise judge. ಏನಪ್ಪ ಅಂದ್ರೆ ಅವರೆಲ್ಲಿ ಹೋಗ್ತಾರಪ್ಪ ಅಂದರೆ ಬುದ್ಧಿವಂತ ಜಡ್ಜ್ ಕಡೆ ಹೋಗ್ತಾರೆ. Listen the case with the patience. Judge ಏನು ಮಾಡ್ತಾನಂದರೆ ಇವ್ರ ಕೇ ಏನು ಕೇಸ್ ಇರ್ತದಲ್ಲ ಇಬ್ಬರು ಜನರದ್ದು, ಅದನ್ನು ಭಾಳ ಶಾಂತ ಚಿತ್ತದಿಂದ ಕೇಳ್ತಾರೆ. Judge order to cut the right hand of the child. Judge ಏನು ಮಾಡ್ತಾರಂದರೆ ಆ ಇಬ್ಬರು ಹೆಣ್ಮಕ್ಳಿಗೆ ತಮ್ಮ ಮಗುವಿನ ಬಲಗೈಯನ್ನು ಕತ್ತರಿಸ್ಬೇಕು ಹೇಳ್ತಾರೆ. Soon one of the woman cried out. ಒಬ್ಳು ಹೆಣ್ಮಗಳು ಅಳ್ಲಿಕ್ಕೆ ಪ್ರಾರಂಭಿಸ್ತಾರೆ. Child not belongs to her. ಅಳ್ಲಿಕ್ಕೆ ಪ್ರಾರಂಭಿಸ್ತಾಳೆ. Child not belongs to her, don't cut the hand. Other woman remained silent. ಹೌದಾ, ಇನ್ನೊಬ್ಬ ಹೆಣ್ಮಗಳು ಕಟ್ ಮಾಡ್ಲಿಕ್ಕೆ ತಯಾರಾಗಿರ್ತಾಳೆ. ಅವಾಗ ಜಡ್ಜ್ ಏನು ಹೇಳ್ತಾನೆ, ಕೈಯನ್ನು ಕತ್ತರಿಸ್ಬೇಡ ನಿಲ್ಲು ಅಂತ ಹೇಳ್ತಾನೆ. ಇನ್ನೊಬ್ಬ ಹೆಣ್ಮಗಳು ಆ ವೇಳೆಯಲ್ಲಿ ಗಪ್ನೆ ಸೈಲೆಂಟಾಗಿ ಇರ್ತಾಳೆ. Judge came to know the truth. ಈಗ ಏನಪ್ಪ ಅಂದರೆ ಆ ಜಡ್ಜಿಗೆ ಆ ಸತ್ಯ ಅರ್ಥ ಆಗಿರ್ತದೆ. ಯಾಕಂದರೆ ತನ್ನ ಮಗುವಿನ ಕೈಯನ್ನು ಯಾವ ತಾಯಿನೂ ಕಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕಟ್ ಮಾಡಬೇಕಾದ್ರೆ ಯಾರಿಗೆ ಕಣ್ಣಲ್ಲಿ ನೀರು ಬರ್ತಾ ಇತ್ತು ಅವಳು ನಿಜವಾದ ತಾಯಿ. ಯಾರಿಗೆ ಕಟ್ ಮಾಡ್ಲಿಕ್ಕೆ ತಯಾರಾದಳು ಅವಳು ನಿಜವಾದ ತಾಯಿ ಅಲ್ಲ. Gave the judgement and told the possession of the child. ಹೌದಾ, ಏನಪ್ಪ ಅಂದರೆ ಜಡ್ಜು ತಮ್ಮ ತೀರ್ಮಾನವನ್ನು ಕೊಡ್ತಾರೆ. ಆಮೇಲೆ ಅದರ ಏನಪ್ಪ ಅಂದ್ರೆ ಮಗುವಿನ ಯಾರು ವಹಿಸ್ಕೊಳ್ಬೇಕು ಅನ್ನೋದನ್ನು ಹೇಳ್ತಾರೆ. Question main number nine, study the picture given below. ಪಿಕ್ಚರನ್ನು ನೋಡ್ರಿ. Write the description or an account what the picture suggest to you in a para. ಪಿಕ್ಚರ್ದಲ್ಲಿ ಏನು ಕಾಣಿಸ್ತಾ, ಚಿತ್ರದಲ್ಲಿ ನಿಮ್ಗೆ ಏನು ಕಾಣಿಸ್ತಾ ಇದೆ ಅದನ್ನು ಬರೀ ಅಂತ ಹೇಳಿದ್ದಾರೆ. ಹಾಗಾದರೆ ಏನಪ್ಪ ಅಂದರೆ person person ploughing a land. He was a farmer with two oxes ಅಂತ ನಾವು ಹೇಳ್ಬೋದು. He was a ploughing a land. ಇದನ್ನು ಏನಪ್ಪ ಅಂದರೆ ಯಾವ ರೀತಿಯಾಗಿ ಸೀಡ್ಸನ್ನು ಪ್ಲೋ ಮಾಡ್ತಾರೆ, ಲ್ಯಾಂಡನ್ನು ಫರ್ಟೈಲ್ ಮಾಡ್ಕೊಳ್ತಾರೆ, ಮ್ಯಾನ್ಯೂರ್ಸನ್ನು ಹಾಕ್ತಾರೆ, ಇಂಥದ್ರ ಬಗ್ಗೆ ಒಂದು ನಾಲ್ಕೈದು ಲೈನನ್ನು ನೀವು ಬರೆದಿದ್ದೇ ಆದರೆ, ಹೌದಾ. They are very hard workers, they belongs to what poor their hierarchy ಅಂತ ಹಿಂಗೊಂದು ನಾಲ್ಕೈದು ಲೈನಲ್ಲಿ ನೀವು ಬರ್ದಿದ್ದೆ ಆದರೆ ತುಂಬ. ಯಾಕಂದರೆ ರೈತರು ನೋಡ್ರಿ, ಅವ್ರ ಹೆರಾರ್ಸಿ, ಅವ್ರ ಹಿಂದಿನವರು ಪರಂಪರಾಗತವಾಗಿ ಏನಪ್ಪ ಅಂದರೆ ಕೃಷಿಯನ್ನೇ ಮಾಡ್ಕೊಂಡು ಬಂದಿರ್ತಾರೆ. ಆಮೇಲೆ ಬಡವರಾಗಿರ್ತಾರೆ ಹೆಚ್ಚಾನೆಚ್ಚು ರೈತರು. Use the following phrasal verbs in your own sentence. Switch up ಅಂದರೆ ಆಫ್ ಮಾಡು. Okay, switch off your mobiles. Bring up, bring up ತರು. Okay, brought up, bring up. My father brought me what brought off compass box ಅಂತ ಹೇಳ್ಬೋದು. ಪುಟ್ ಆನ್ ಇಡು, ಹೌದಾ? Put on. The office worker kept put on the file for some days. ಇನ್ನು ಏನಪ್ಪ ಅಂದ್ರೆ ಕೋಟ್ ಫ್ರಮ್ ಮೆಮ್ರಿ ಅಂತ ಕ್ವಶನ್ ಮೀನ್ ನಂಬರ್ ಟೆನ್ ಕೊಟ್ಟಿದ್ದಾರೆ. The throned monarch dash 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 fear of kings. ಆಮೇಲೆ ಇನ್ನೊಂದು ಪೋಯಮ್ ಕೊಟ್ಟಿದ್ದು, ಅದನ್ನಾದ್ರೂ ಫಿಲ್ ಮಾಡ್ಬೋದು. May day or night dash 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 always day. ಹಂಗಾರೆ ಎರಡು ಪೋಯಮ್ಗಳು ನೋಡ್ರಿ. ಇವೇನಪ್ಪ ಅಂದರೆ ಕೋಟ್ ಫ್ರಮ್ ಮೆಮ್ರಿ ಅಂತ ಇರ್ತದೆ, ಪ್ರಾಕ್ಟೀಸ್ ಮಾಡಲೇಬೇಕು. ಇದು very very important. I think two to three ಎಕ್ಸಾಮ್ಸಲ್ಲಿ ಒಂದ್ಸಲ ಇದನ್ನು ಕೇಳಿರ್ತಾರೆ. The throned monarch better than this crown, his what sceptre shows the force of temporal power, the attribute to awe and majesty, wherein doth sit the dread and fear of kings. ಇದನ್ನಾದರೂ ನಾಲ್ಕು ಲೈನ್ ಬರೀಬೋದು ಅಥವಾ ಇನ್ನೊಂದು ಪೋಯಮ್ ಇದೆ. My day or night myself I make, whenever I sleep or play, and could I ever keep awake with me 'twere always a day. ಈ ಎರಡು ಪೋಯಮ್ಗಳಲ್ಲಿ ಯಾವುದಾದ್ರು ಒಂದು ಬರಿಬೇಕು. ಇನ್ನು question main number eleven, read the following passage and answer the questions ಅಂತ ಕೊಟ್ಟಿದ್ದಾರೆ ನಾಲ್ಕು ಅಂಕಕ್ಕೆ. Padmavati Bai Burle, wife of the renowned freedom fighter Bindacharya Burle. Padmavati Burle ಅವರು ತುಂಬ ಏನಪ್ಪ ಅಂದರೆ ನೆನಪಿಡ್ತಕ್ಕಂತಹ ಏನಪ್ಪ ಅಂದ್ರೆ ಸ್ವತಂತ್ರ ಹೋರಾಟಗಾರ ಬಿಂದಾಚಾರ್ಯ ಬುರ್ಲಿ ಅವರ ಹೆಂಡತಿ. Was silent and pious woman. ತುಂಬ ಏನಪ್ಪ ಅಂದ್ರೆ ಶಾಂತ ಸ್ವಭಾವದವರು ಮತ್ತು ನಾಚಿಕೆಯುಳ್ಳವರು ಅಥವಾ ಏನು ಬೇರೆಯವರಿಂದ ದೂರ ಇರುವಂಥ ವ್ಯಕ್ತಿಗಳು. Circumstances so conspired against family that they had to struggle for two square meal a day. ಹೌದಾ? ಏನಪ್ಪ ಅಂದರೆ ಆಗಿನ ಸ್ಥಿತಿಗತಿಗಳು ತುಂಬ ಕಠಿಣವಾಗಿದ್ದು ಅವರ ಕುಟುಂಬ ತುಂಬ ಹೋರಾಟಗಳನ್ನು struggle to two square meals two square meals a day, ಒಂದು ತುತ್ತಿನ ಅನ್ನಕ್ಕಾಗಿ ಬಹಳ ಹೋರಾಡಬೇಕಾಗಿತ್ತು. ಬಿಂದಾಚಾರ್ಯ ಬ್ರೆತ್ಡ್ ಪ್ಯಾಟ್ರಿಯಾಟಿಸಮ್. ಬಿಂದಾಚಾರ್ಯ ಅವರು ಏನಪ್ಪ ಅಂದ್ರೆ ಸ್ವತಂತ್ರ ಹೋರಾಟವನ್ನೇ ತಮ್ಮ ಉಸಿರಾಗಿಸ್ಕೊಂಡಿದ್ರು. ಆ್ಯಂಡ್ ಲಿವ್ಡ್ ಪ್ಯಾಟ್ರಿಯಾಟಿಸಮ್, ಆಮೇಲೆ ದೇಶಕ್ಕಾಗೇ ದುಡಿತಾ ಇದ್ರು. The cause and call of Mother India was always above his domestic obligation. ಅವ್ರು ಏನು ತಿಳ್ಕೊಂಡಿದ್ರಪ್ಪ ಅಂದರೆ ಭಾರತ ಮಾತೆಯ ಕರೆ ಮತ್ತು ಭಾರತ ಮಾತೆಗೆ ನಡೆದುಕೊಳ್ಳೋದು ನಮ್ಮ ಫ್ಯಾಮ್ಲಿ ಅಂದರೆ ಕುಟುಂಬವನ್ನು ನೋಡೋದಕ್ಕಿಂತನೂ ಮುಖ್ಯವಾದದ್ದು ಅಂತ ತಿಳ್ಕೊಂಡಿದ್ರು. Padmavati Bai not only stood by her husband but led a silent agitation herself by feeding the tired and hungry freedom fighters. Padmavati Bai ಕೇವಲ ತನ್ನ ಗಂಡನ ಬೆನ್ನ ಹಿಂದೆ ನಿಲ್ಲಲಿಲ್ಲ. ಯಾರ್ಯಾರು ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಹೊಡ್ತಾ ಹೋರಾಡ್ತಾ ಇದ್ದಾರಲ್ಲ, ಹಸಿವಿನಿಂದ ಬಳಲ್ತಾ ಇದ್ದಾರಲ್ಲ, ಅಂಥವರಿಗೆ ಅನ್ನವನ್ನು ಮಾಡಿ ಬಡಿಸುವಂತಹ ಕೆಲಸ ಅವಳು ಮಾಡ್ತಾಯಿದ್ರು. She used to tell her own children to eat a little less. ಹೌದಾ? ತನ್ನ ಸ್ವಂತ ಮಕ್ಕಳಿಗೆ ಸ್ವಲ್ಪ ಕಡಿಮೆ ಉಣ್ಬೇಕಂತ ಹೇಳ್ತಾ ಇದ್ರು. ಯಾಕಂದರೆ ಅವಳು ಆ ಹುಡುಗರು ಕಡಿಮೆ ಉಂಡ್ರೆ ಸ್ವಾತಂತ್ರ್ಯ ಹೋರಾಟರಿಗೆ ಮತ್ತೊಂದು ಸ್ವಲ್ಪ ಆಹಾರವನ್ನು ಕೊಡಲಿಕ್ಕೆ ಆಗ್ತದೆ. So that the sons of the nation committed to free Mother India. ಹೌದಾ? ಭಾರತಾಂಬೆಯ ಮಕ್ಕಳು ಭಾರತವನ್ನು ಇನ್ನೊಬ್ಬರ ಮುಷ್ಟಿಯಿಂದ ಬಿಡಿಸ್ಲಿಕ್ಕೆ ಸಾಧ್ಯ ಆಗ್ತಿತ್ತು ಅಂತ ತನ್ನ ಮಕ್ಕಳಿಗೆ ಹೇಳ್ತಾ ಇದ್ರು. Could be fed. She used to take a food to the freedom fighters who were in hiding. Once she was found serving a food to freedom fighters who were near Satyagraha. ಹೌದಾ? ಏನಪ್ಪ ಅಂದರೆ ಅವಳು ಏನು ಕಾಡಿನಲ್ಲಿ ಅಡಗಿ ಕುಳ್ತಾ ಇದ್ರಲ್ಲ ಸ್ವತಂತ್ರ ಹೋರಾಟಗಾರರು, ಅಂಥವ್ರಿಗೆ ಆಹಾರವನ್ನು ಕೊಡುವಂಥ ಕೆಲಸ ಮಾಡ್ತಾಯಿದ್ಳು. ಆಮೇಲೆ ಅಡಗಿ ಕುಳಿತಂಥ ವ್ಯಕ್ತಿಗಳಿಗೆ ಆಹಾರವನ್ನು ಕೊಡುವಂತಹ ವೇಳೆಯಲ್ಲಿ, ಹೌದಾ, ಸಿಕ್ಕಾಕೊಂಡ್ಬಿಡ್ತಾಳೆ. She was arrested. ಅವಳನ್ನು ಬ್ರಿಟಿಷ್ ಸರ್ಕಾರದವರು ಏನಪ್ಪ ಅಂದರೆ ಹಿಡ್ಕೊಂಡು ಹೋಗ್ತಾರೆ, ಅರೆಸ್ಟ್ ಮಾಡ್ತಾರೆ and sentenced to the three months imprisonment. ಅವಳಿಗೆ ಅವ್ರಿಗೆ ಅವಳನ್ನು ಜೈಲಿಗೆ ಹಾಕ್ತೀರ ಮೂರು ಹಾಕ್ತಾರೆ ಮೂರು ತಿಂಗಳು. How did Bindacharya Burli serve the cause of freedom? Bindacharya ಯಾವ ರೀತಿಯಾಗಿ ಬಿಂದಾಚಾರ್ಯ ಅವರು ಸ್ವಾತಂತ್ರ್ಯಕ್ಕಾಗಿ ಹೋರಾಡ್ತಾ ಇದ್ರು? Bindacharya breathed patriotism and lived patriotism. ಬಿಂದಾಚಾರ್ಯರ ಉಸಿರೇ ಸ್ವಾತಂತ್ರ್ಯ ಹೋರಾಟ ಆಗಿತ್ತು, ಅವರ ಬದುಕೇ ಸ್ವಾತಂತ್ರ್ಯ ಹೋರಾಟವಾಗಿತ್ತು. The cause and call of Mother India was always above his domestic obligation. ಹೌದಾ? ಏನಪ್ಪ ಅಂದರೆ ಭಾರತ ಮಾತೆಯ ಕರೆ ಏನಪ್ಪ ಅಂದರೆ ಸ್ವಂತ ಮನೆಯ ಕರೆಗಿಂತ ಅತ್ಯಂತ ಉನ್ನತವಾದದ್ದು ಅಂತ ಅವ್ರು ತಿಳ್ಕೊಂಡಿದ್ರು. ಇನ್ನು question number two B. Padmavati Bai led a silent agitation herself by feeding the tired and hungry freedom fighters. ಹೌದಾ? ಏನಪ್ಪ ಅಂದರೆ ಪದ್ಮಾವತಿ ಬಾಯಿ ಶಾಂತತೆಯಿಂದ ಒಂದು ಕ್ರಾಂತಿಯನ್ನು ನಡೆಸಿದ್ರು. ಏನಪ್ಪ ಅಂದರೆ ಸ್ವತಂತ್ರ ಹೋರಾಟಗಾರರು ಯಾರು ತುಂಬ ಸುಸ್ತಾಗಿದೆ, ಯಾರಿಗೆ ಹಸಿವಾಗಿದೆ ಅಂಥವರಿಗೆ ಆಹಾರವನ್ನು ಬಡಿಸೋದ್ರ ಮೂಲಕ. Once she was found serving a food to freedom fighters. ಒಂದು ಸಲ ಏನಪ್ಪ ಅಂದರೆ ಸ್ವತಂತ್ರ ಹೋರಾಟರಿಗೆ ಊಟ ಕೊಡುವಾಗ ಸಿಕ್ಕಿಬಿದ್ದಳು. Who were ಸತ್ಯಾಗ್ರಹ. ಆಮೇಲೆ ಸತ್ಯಾಗ್ರಹದಲ್ಲೂ ಅವ್ರು ಪಾಲ್ಗೊಳ್ತಾ ಇದ್ರು. And was arrested and sentenced to three months imprisonment. ಅವಳನ್ನು ಬಂಧಿಸಲಾಯಿತು ಮತ್ತು ಮೂರು ತಿಂಗಳುಗಳ ಕಾಲ ಜೈಲಿನಲ್ಲಿ ಹಾಕಲಾಯಿತು.
ಇನ್ನು question main number twelve, answer the following questions about eight to ten sentences. ಎಂಟತ್ತು ವಾಕ್ಯಗಳಲ್ಲಿ ಉತ್ತರಿಸೋದು ಒಂದು ಪ್ರಶ್ನೆ ಇರ್ತದೆ ನಾಲ್ಕು ಅಂಕಕ್ಕೆ. ಹಂಗಾದರೆ ಮೂವತ್ತಾರನೇ question. The poet's grandmother had a zeal for climbing trees substantiates. ಹೌದಾ? ಏನಪ್ಪ ಅಂದ್ರೆ ಈ ಕವಿತೆಯನ್ನು ಬರೆದಂಥ ಕವಿಯ ಅಜ್ಜಿಗೆ ಏನಪ್ಪ ಅಂದರೆ ಒಂದು ಮಹದಾಸೆ ಇತ್ತು. ಏನಪ್ಪ ಅಂದರೆ ಗಿಡಗಳನ್ನು ಏರ್ತಾ ಇರಬೇಕನ್ನೋ ಒಂದು ಮಹದಾಸೆ ಇತ್ತು. ಅದನ್ನು ಹೇಗೆ ಪದ್ಯದಲ್ಲಿ ವಿವರಿಸಲಾಗಿದೆ ಅಂತ ಕೇಳಿದ್ದಾರೆ. The spirit of the little maiden saved the life of the sailors, justify. ಹೌದಾ? ಏನಪ್ಪ ಅಂದರೆ ಚಿಕ್ಕ ಮಗುವಿನ ಸ್ಫೂರ್ತಿ ಒಂದು ದೊಡ್ಡ ಹಡಗು ಮುಳುಗೋದ್ರಿಂದ ಪಾರಾಯಿತು ಅನ್ನೋದನ್ನು ಹೇಗೆ ವಿವರಿಸಿ. How does the poet wish to praise Mother India? ಹೌದಾ? ಕವಿ ಮದರ್ ಇಂಡಿಯಾನ ಯಾವ ರೀತಿಯಾಗಿ ಹೊಗಳ್ತಾ ಇದ್ದಾನ ಅನ್ನೋದನ್ನ ಹೇಳ್ರಿ ಅಂತ ಹೇಳ್ತಾರೆ. The poet says, ಕವಿ ಹೇಳ್ತಾನ, ಗ್ರ್ಯಾಂಡ್ ಮದರ್ ಜೀನಿಯಸ್, ನನ್ನ ಅಜ್ಜಿ ತುಂಬ ಜೀನಿಯಸ್ ಇದ್ದಾರೆ. ಕ್ಲೈಂಬ್ the trees, ಅವಳು ಇವತ್ತಿಗೂ ಕೂಡ ಗಿಡ ಗಿಡವನ್ನು ಹತ್ ಹತ್ತಾಳ. Even at the age of sixty two, ಅವಳಿಗೆ ಈಗ ವಯಸ್ಸು ಎಷ್ಟಪ್ಪ ಅಂದರೆ ಅರವತ್ತೆರಡು. ಲರ್ನ್ ಫ್ರಮ್ ಹರ್ ಬ್ರದರ್, ಇದನ್ನು ಅವಳು ಅವರ ಅಣ್ಣನಿಂದ ಕಲ್ತಿದ್ಳು. ಪೀಪಲ್ ಟೋಲ್ಡ್ ಹರ್, ಭಾಳಷ್ಟು ಜನ ಅವಳಿಗೆ ಹೇಳಿದರು. She disagreed, ಆದರೆ ಗಿಡ ಹತ್ತೋದನ್ನು ಅವರು ಅವಳು ಬಿಡಲೇ ಇಲ್ಲ, ಡಿಸಗ್ರಿ ಒಪ್ಕೊಳ್ಳಿಲ್ಲ. One day she climbed a tree, ಒಂದಿನ ಅವಳು ಗಿಡವನ್ನು ಏರಿಳಿದ್ಲು. Could not came down, ಆದರೆ ಕೆಳಗೆ ಬರಲಿಕ್ಕೆ ಆಗಲಿಲ್ಲ. ಆಫ್ಟರ್ the rescue, ಹೌದಾ, ಜನರನ್ನು ಕರೆಸಿ ಅವ್ರನ್ನ ರಕ್ಷಿಸಲಾಯಿತು. ಡಾಕ್ಟರ್ ಸಜೆಸ್ಟೆಡ್, ಹೌದಾ, ಡಾಕ್ಟರ್ ಏನು ಮಾಡ್ತಾರಪ್ಪ ಅಂದರೆ ಡಾಕ್ಟರ್ ಏನು ಮಾಡ್ತಾರಪ್ಪ ಅಂದರೆ ಡಾಕ್ಟರ್ ಏನು ಮಾಡ್ತಾರಪ್ಪ ಅಂದರೆ ಅವ್ರಿಗೆ ಕೆಲವು ಸಜೆಷನ್ಸನ್ನು ಕೊಡ್ತಾರೆ. ರೆಸ್ಟ್ ಫಾರ್ ಎ ವೀಕ್, ಒಂದು ವೀಕ್ ಏನಪ್ಪ ಅಂದರೆ ರೆಸ್ಟ್ ತೊಗೊಳ್ಲಿಕ್ಕೆ ಹೇಳ್ತಾರೆ. Brief season in brief season in hell, ಹೌದಾ, ಏನಪ್ಪ ಅಂದರೆ ಅವಳಿಗೆ ಒಂದು ವಾರ ರೆಸ್ಟ್ ಏನು ತೊಗೊಳ್ತಿಲ್ಲ, ಅದು ತುಂಬ ಕಠಿಣದ ಪರಿಸ್ಥಿತಿಯಾಗಿತ್ತು. When she felt stronger, ಯಾವಾಗ ಆರಾಮಾಗ್ತಾಳೆ ಆವಾಗ ಅವಳು ಏನು ಕೇಳ್ತಾರಪ್ಪ ಅಂದರೆ ತನ್ನ ಮಗನಲ್ಲಿ ನನಗೊಂದು ಏನು ಗಿಡದ ಮೇಲೆ ಮನೆಯನ್ನು ಕಟ್ಕೊಡ್ಬೇಕು, ಟ್ರೀ ಹೌಸ್, ಹೌದಾ, ಗಿಡದಲ್ಲಿರುವಂಥ ಮನೆಯನ್ನು ಕಟ್ಕೊಡ್ಬೇಕು ಅಂತ ಕೇಳ್ತಾಳೆ. ಆಮೇಲೆ ಮಗನ ಡ್ಯೂಟಿ ಕೂಡ ಅದಾಗಿರ್ತದೆ, ಮಗನ ಕರ್ತವ್ಯನು ತಾಯಿ ಏನಾದರೂ ಕೇಳಿದಾಳ ಅದನ್ನು ಕೊಡಿಸೋದು ಮಗನ ಕರ್ತವ್ಯ. ಅದಕ್ಕೆ ಆ ಮಗ ಏನು ಮಾಡ್ತಾನಂದ್ರೆ ಫುಲ್ಫಿಲ್ಡ್ ಹರ್ ವಿಶ್, ಅವಳ ಆಸೆಯನ್ನು ಈಡೇರಿಸ್ತಾನೆ. ಹೌದಾ, ಈಡೇರಿಸಿ ಒಂದು ಮಗನ ಗಿಡದಲ್ಲಿ ಮನೆಯನ್ನು ಕಟ್ತಾರೆ ಅವರು. She lived on the top of the tree, ಗಿಡದ ತುದಿಯಲ್ಲಿ ಒಂದು ಏನು ಮನೆ ಕಟ್ಟಿರ್ತಾರಲ್ಲ ಅದರಲ್ಲಿ ಆ ಅಜ್ಜಿ ವಾಸಿಸ್ಲಿಕ್ಕೆ ಪಾಪ ಏನು ಸ್ಟಾರ್ಟ್ ಮಾಡ್ತಾಳೆ. ಅಫೋಲ್ಡಿಂಗ್ ಹರ್ ರೈಟ್, ಹೌದಾ, ಅದು ಅವಳ ಹಕ್ಕು ಕೂಡ, ಅದನ್ನು ಎತ್ತಿ ಹಿಡಿಯಲಾಗ್ತದೆ.
ಇನ್ನು ಇನ್ನೊಂದು ಕ್ವಶನ್ ಇದೆ ಅಲ್ಲಿ, ಆರ್ ಟೈಪ್ ಕ್ವಶನ್ನು. ಆ ಆರ್ ಟೈಪ್ ಕ್ವಶನ್ನ ಆನ್ಸರ್ ನೋಡೋಣ. The spirit of the little maiden saved the life of the sailors, justify. ಚಿಕ್ಕ ಮಗುವಿನ ಏನಪ್ಪ ಅಂದರೆ ಉತ್ಸಾಹ ಇಡೀ ಏನು ಶಿಪ್ನಲ್ಲಿರುವಂಥ ಜನರನ್ನು ಉಳಿಸ್ತದೆ, ಹೇಗೆ ವಿವರಿಸಿ ಅಂತ ಕೇಳಿದ್ದಾರೆ. The ship caught in a deep storm. ಏನು ಹಡಗು ತುಂಬ ಭಯಂಕರವಾದ ರೌದ್ರನರ್ತನ ಗಾಳಿಯಲ್ಲಿ ಸಿಕ್ಕಾಕೊಂಡಿರ್ತದೆ, ಮಾರುತಗಳಲ್ಲಿ ಸಿಕ್ಕಾಕೊಂಡಿರ್ತದೆ. Sailors were crowded in the cabin. ಅವರೆಲ್ಲನೂ ಕೂಡಿ ಕ್ಯಾಬಿನಲ್ಲಿ ಕೂಡಿ ಹೆದರ್ತಾ ಇರ್ತಾರೆ, ಇನ್ನು ನಮ್ಮ ಕತೆ ಮುಗೀತಂತೇಳಿ. Every word but everybody frightened, ಪ್ರತಿಯೊಬ್ಬರು ಹೆದರ್ಕೊಂಡಿರ್ತಾರೆ. ಕಾಮನ್ ಇನ್ ವಿಂಟರ್, ಅಲ್ಲಿ ಮಾರುತಗಳು ಹೇಳೋದು ವಿಂಟರಲ್ಲಿ ಕಾಮನ್ನು, ಚಳಿಗಾಲದಲ್ಲಿ ಕಾಮನ್ನು. ಕಂಪ್ಲೀಟ್ ಸೈಲೆನ್ಸ್, ಒಂದು ಏನೋ ಏನೋ ಶಾಂತತೆ ಆವರಿಸ್ಕೊಂಡು ಬಿಡ್ತದೆ. ಬ್ಯುಸಿ ವಿತ್ their prayers, ಎಲ್ಲರೂ ಏನಪ್ಪ ಅಂದರೆ ದೇವರನ್ನು ನೆನೆಸ್ಲಿಕ್ಕೆ ಪ್ರಾರಂಭಿಸ್ತಾರೆ, ಹೌದಾ? We are lost, ನಾವು ಕಳ್ಕೊಂಡಿದ್ದೀವಿ, ಹೌದಾ? ಕ್ಯಾಪ್ಟನ್ ಒದರ್ಲಿಕ್ಕೆ ಪ್ರಾರಂಭಿಸ್ತಾನೆ. ಕ್ಯಾಪ್ಟನ್ಸ್ ಡಾಟರ್ ವಿಸ್ಪರ್ಡ್, ಅವಾಗ ಕ್ಯಾಪ್ಟನ್ನ ಮಗಳು ಏನಪ್ಪ ಅಂದರೆ ಪಿಸುಗುಡ್ತಾಳೆ, ಏನು isn't God upon the ocean, ಹೌದಾ? ಇಲ್ಲಿ ಏನು ಸಮುದ್ರದಲ್ಲಿ ಮ ಏನು ದೇವರಿರೋದಿಲ್ವಾ? Just the same as on land, ಹೌದಾ? ಭೂಮಿಯ ಮೇಲೆ ಹೇಗೆ ದೇವರಿರ್ತಾನ ಹಂಗೆ ಸಮುದ್ರದ ಮೇಲೆ ದೇವ್ ಏನು ಸಮುದ್ರದಲ್ಲೂ ದೇವರಿರೋದಿಲ್ವಾ ಅಂತ ಕೇಳ್ತಾಳೆ. ಸೇಲರ್ಸ್ ಇನ್ ಬೆಟರ್ ಚೀರ್, ಹೌದಾ? ಅವಾಗ ಸೇಲರ್ಸ್ ಎಲ್ಲ ಜೋರಾಗಿ ದೇವರನ್ನ ಒದರ್ಲಿಕ್ಕೆ ಪ್ರಾರಂಭಿಸ್ತಾರೆ. ಆ್ಯಂಕರ್ಡ್ ಸೇಫ್ ಇನ್ ಹಾರ್ಬರ್, ಹೌದಾ? ಅದಾದ ನಂತರ ಅವರು ಅತ್ಯಂತ ಏನಪ್ಪ ಅಂದ್ರೆ ಸುರಕ್ಷಿತವಾಗಿ ಬಂದರನ್ನು ಸೇರ್ತಾರೆ. ಇದೇ ಕ್ವಶನ್ಗೆ ಏನು ಇದು ಮೂರನೇ ಆರ್ ಟೈಪ್ ಕ್ವಶನ್ನು, ಹೌದಾ? ಅದನ್ನು ನೋಡೋಣ. How does the poet wish to praise motherland? ಹೌದಾ? ಪೊಯೆಟ್ ಏನಪ್ಪ ಅಂದರೆ ಭೂಮಿ ತಾಯಿಯನ್ನು ಯಾವ ರೀತಿಯಾಗಿ ಹೊಗಳ್ತಾ ಇದ್ದಾರೆ, ಪ್ರೇಸ್ ಮಾಡ್ತಾ ಇದ್ದಾರೆ ಅಂತ ಕೇಳಿದ್ದಾರೆ. ನೋಡ್ರಿ, ಪೋಯೆಟ್ ವಾಂಟ್ ಟು ಪ್ರೇಸ್, ಹೌದಾ? ಕವಿ ಭೂಮಿ ತಾಯಿಯನ್ನು ಹೊಗಳಲಿಕ್ಕೆ ಇಷ್ಟಪಡ್ತಾರೆ. ಮದರ್ ಇಂಡಿಯಾ, ಯಾವ ಭೂಮಿ ತಾಯಿಯನ್ನು? ಭಾರತ ಮಾತೆಯನ್ನು. ವಿತ್ ಅ ಸಾಂಗ್, ಹಾಡಿನೊಂದಿಗೆ. ಸಿಂಗ್ ಅಬೌಟ್ ಹಿಮಾಲಯಾಸ್, ಹೌದಾ? ಅವರು ಹಾಡ್ತಾರೆ ಯಾವುದ್ರ ಬಗ್ಗೆ? ಹಿಮಾಲಯದ ಬಗ್ಗೆ. ತ್ರೀ ಸೀಸ್, ಹೌದಾ? ಭಾರತ ಮಾತೆಯನ್ನು ಸುತ್ತುವರೆದಿರುವಂತಹ ಮೂರು ಸಮುದ್ರಗಳ ಬಗ್ಗೆ. ಕ್ಲಿಯರ್ ಡಾನ್, ಹೌದಾ? ಸ್ವಚ್ಛಂದವಾದ ಆಕಾಶದ ಬಗ್ಗೆ. ರಾಕ್ ಕಟ್ ಟೆಂಪಲ್ಸ್, ಹೌದಾ? ಕಲ್ಲಿನಿಂದ ಕೆತ್ತಲ್ಪಟ್ಟಂತಹ ಏನಪ್ಪ ಅಂದರೆ ದೇವಾಲಯಗಳ ಬಗ್ಗೆ. ಎಪಿಕ್ಸ್ ಇನ್ ಸ್ಟೋನ್, ಹೌದಾ? ಏನಪ್ಪ ಅಂದರೆ ದೊಡ್ಡ ದೊಡ್ಡ ಗ್ರಂಥಗಳೇ ಎಲ್ಲಪ್ಪ ಅಂದರೆ ಕಲ್ಲಿನಲ್ಲಿ ಕೆತ್ತಲಾಗಿದೆ. Children who sacrifice their lives for the country, ಏನಪ್ಪ ಅಂದರೆ ಸೈನಿಕರು, ಚಿಲ್ ಅವ್ರ ಚಿಲ್ಡ್ರನ್ಸ್ ಅಂತ ಕರೆದಿದ್ದಾರೆ. ಯಾರು ಮಕ್ಕಳು, ಭೂಮಿ ತಾಯಿ ಮಕ್ಕಳು ತಮ್ಮ ಪ್ರಾಣವನ್ನೇ ಈ ಭೂಮಿ ತಾಯಿಗೋಸ್ಕರ ಏನಪ್ಪ ಅಂದರೆ ಬಲಿ ಕೊಟ್ಟಿದ್ದಾರೆ, ತ್ಯಾಗ ಮಾಡಿದ್ದಾರೆ, ಅಂಥವ್ರ ಬಗ್ಗೆ ಹಾಡಬೇಕಂತ. ಆಮೇಲೆ ಭಾರತದಲ್ಲಿ ಆಗುತ್ತಿರುವಂತಹ ಪ್ರೋಗ್ರೆಸ್ ಪ್ರೋಗ್ರೆಸ್ ಅಭಿವೃದ್ಧಿ, ಅದರ ಬಗ್ಗೆ ಹಾಡಬೇಕಂತಾರೆ. ಡ್ಯಾಮ್ಸ್ ಆ್ಯಂಡ್ ಲೇಕ್ಸ್, ಭಾರತದಲ್ಲಿ ಕಟ್ಟಿದಂತಹ ಏನಪ್ಪ ಅಂದರೆ ಅಣೆಕಟ್ಟುಗಳು ಮತ್ತು ಏನು ಲೇಕ್ಸ್ ಬಗ್ಗೆ ಹಾಡಬೇಕಂತ ಅನ್ಕೋತಾರೆ. ಸ್ಟೀಲ್ ಮಿಲ್ಸ್, ಭಾರತದಲ್ಲಿ ಕಟ್ಟಲಾದಂಥ ಕಾರ್ಖಾನೆಗಳು, ಏನು ಕಬ್ಬಿಣದ ಕಾರ್ಖಾನೆಗಳು, ಶಿಪ್ ಬಿಲ್ಡಿಂಗ್ ಯಾರ್ಡ್ಸ್, ಆಮೇಲೆ ಬಂದರುಗಳು, ಹೌದು, ಹಡಗನ್ನು ಕಟ್ಟುವಂತಹ ಬಂದರುಗಳು, ಮೆನ್ ವರ್ಕಿಂಗ್, ಕೆಲಸ ಮಾಡುತ್ತಿರುವಂತಹ ಭಾರತೀಯರು, ಆಮೇಲೆ ಭಾರತದಲ್ಲಿ ಬದಲಾಗುತ್ತಿರುವಂತಹ ಟೆಕ್ನಾಲಜಿ ಏನು ತಂತ್ರಜ್ಞಾನ, ಟು ಪುಟ್ the country, ಇವೆಲ್ಲ ಭಾರತವನ್ನು ಉತ್ತುಂಗಕ್ಕೆ ಒಯ್ತಾ ಇದ್ದಾವೆ. ಆಮೇಲೆ ಈಗ ಏನಪ್ಪ ಅಂದ್ರೆ ಅಟಾಮಿಕ್ ಏಜ್, ಭಾರತದಲ್ಲಿ ಅಣು ಅಣು ಏನು ಅಣುವಿನ ಕಾಲ ಅಂತ ಹೇಳ್ಬೋದು, ಅಣು ಬಾಂಬ್ ಅಥವಾ ಅಣು ಅಣು ಸ್ಥಾವರಗಳ ಕಾಲ. ಇದನ್ನೆಲ್ಲ ಹಾಡಿ ಹೊಗಳಬೇಕು, ಅದರಿಂದ ಪಡಿತಿರುವಂಥ ಲಾಭವನ್ನು ವಿವರಿಸಬೇಕು ಅಂತ ಕವಿ ಏನಪ್ಪ ಅಂದರೆ ಇಚ್ಛೆ ಪಡ್ತಾರೆ. ಇನ್ನು write an essay on any one of the following, four ಮಾರ್ಕ್ಸಿಗೆ ಇರ್ತದೆ. ಮೊಬೈಲ್ ಆ್ಯಂಡ್ it's uses. ನಾನೇನು ಮಾಡಿದ್ದೀನಿ ಅಂದರೆ English S S L C English ಪ್ಲೇಲಿಸ್ಟಲ್ಲಿ ಒಂದೇ ಕಡೆ ಏನು ಮಾಡಿದ್ದೀನಪ್ಪ ಅಂದರೆ ಎಸ್ಸೆಗಳನ್ನು ಒಂದು ವಿ ಕ್ಲಿಪ್ಪಲ್ಲಿ ಡಿಸ್ಕಸ್ ಮಾಡಿದ್ದೀನಿ, ಆಮೇಲೆ ಲೆಟರ್ಸನ್ನು ಒಂದು ಕಡೆ ಡಿಸ್ಕಸ್ ಮಾಡಿದ್ದೀನಿ. ಅದನ್ನೆಲ್ಲ ಹೋಗಿ ಪ್ಲೇಲಿಸ್ಟಲ್ಲಿ ನೋಡ್ಕೋಬೋದು ಅಂತ ಹೇಳ್ತಾ, ಮೊಬೈಲ್ ಆ್ಯಂಡ್ it's uses, ಹೌದಾ? ಚಂದ್ರಯಾನ ತ್ರೀ, ಏರ್ ಪೊಲ್ಯೂಷನ್, ಹೌದಾ? ಇಲ್ಲಪ್ಪ ಏನಪ್ಪ ಅಂದ್ರೆ ಮಾರ್ಕ್ ಡಿಸ್ಟ್ರಿಬ್ಯೂಷನ್ ಹೆಂಗಿರ್ತದೆ ಅಂದರೆ ಇನ್ಕ್ಲೂಷನ್ ಆಫ್ ಆಲ್ ಪಾಯಿಂಟ್ಸ್ ಮತ್ತು ಲ್ಯಾಂಗ್ವೇಜ್ ಅಕ್ಯುರೇಸಿಗೆ ಟು ಟು ಅಂಕ್ಸ್ ಇರ್ತವೆ, ಟೋಟು ಟೋಟಲ್ ಫೋರ್ ಮಾರ್ಕ್ಸ್. ಇನ್ನು write a letter using information given given below ಅಂತ ಕೇಳಿದ್ದಾರೆ. Imagine you are a Prakash or Priya studying in government high school, ಹೌದಾ, ಮಹಾದೇವ್ಪುರ. Write a letter to your friend inviting him to attend your sister's birthday party. ಇದು ಕಾಮನ್ ಆಗಿ ಡಿಸ್ಕಸ್ ಮಾಡಿದ್ದೀವಿ. Write a letter to the panchayat development officer to provide a concrete roads to your area, ಹೌದಾ? ಲೆಟರ್ ಫಾರ್ಮ್ಯಾಟಿಗೆ ಟೂ ಮಾರ್ಕ್ಸ್ ಮಾರ್ಕ್ಸು ಮತ್ತು ಮ್ಯಾಟರ್ ಮ್ಯಾಟರ್ ಮತ್ತು ಲ್ಯಾಂಗ್ವೇಜ್ ಅಕ್ಯುರೇಸಿಗೆ two marks, total four marks. ಹೌದಾ? ಲೆಟರ್ಸನ್ನು ನಾನು ಪ್ಲೇ ಲಿಸ್ಟಲ್ಲಿ ಒಂದೇ ಕಡೆ ಒಂದು ಸಿಕ್ಸ್ ಟು ಸೆವೆನ್ ಲೆಟರ್ಸು, ಹೌದಾ, ಪರ್ಸ್ನಲ್ ಲೆಟರ್ಸು, ಬಿಸ್ನೆಸ್ ಲೆಟರ್ಸು, ಈ ರೀತಿಯಾಗಿ ಏನಪ್ಪ ಅಂದರೆ ಲೆಟರ್ಸನ್ನು ಡಿಸ್ಕಸ್ ಮಾಡಿದ್ದೀನಿ. ಪ್ಲೇ ಲಿಸ್ಟಲ್ಲಿ ಹೋಗಿ ನೋಡ್ಕೋಬೋದು ಅಂತ ಹೇಳ್ತಾ, thank you, thank you so much.